ಹಿಂದೂಗಳ ಆರಾಧ್ಯ ದೈವ ಅಯೋಧ್ಯಾಪತಿ, ಸೀತಾಮಾತೆಯ ಪತಿ, ದಶರಥನ ಪುತ್ರ ಶ್ರೀರಾಮಚಂದ್ರನ ಒಂದು ದೇವಾಲಯ ಉದ್ಘಾಟನೆ ಈಗ ಅಯೋಧ್ಯೆಯಲ್ಲಿ ಆಗೋದಕ್ಕೆ ದಿನಗಣನೆ ಆರಂಭವಾಗಿರ್ತಕ್ಕಂಥದ್ದು. ಆದರೆ ಭಾರತೀಯ ಇತಿಹಾಸದಲ್ಲಿ, ಭಾರತೀಯ ಪೌರಾಣಿಕ ಕಥೆಗಳಲ್ಲಿ ನೋಡಿದಾಗ ಶ್ರೀರಾಮಚಂದ್ರ ಎಲ್ಲೆಡೆ ಬಂದಿದ್ದ. ವನವಾಸದ ಸಂದರ್ಭದಲ್ಲಿ ಆಗಿರ್ಬೋದು, ಬೇರೆ ಬೇರೆ ಸಂದರ್ಭದಲ್ಲಿ ರಾಮ ಶ್ರೀರಾಮಚಂದ್ರ ನಮ್ಮ ಭಾಗಕ್ಕೆ ಬಂದು ಹೋಗಿದ್ದ, ಸೀತಾಮಾತೆ ಇದೇ ಮಾರ್ಗವಾಗಿ ಅಪಹರಣ ಆಗಿ ಕರೆದುಕೊಂಡು ಹೋಗುವಾಗ ಇದೇ ಮಾರ್ಗವಾಗಿ ಹೋಗಿದ್ರು ಅನ್ನುವಂಥ ಅನೇಕ ಐತಿಹ್ಯಗಳನ್ನು ನಾವು ಕಾಣ್ತೇವೆ. ಅಂಥ ಐತಿಹ್ಯಗಳ ಪೈಕಿ bagalkot ಜಿಲ್ಲೆನೂ ಒಂದು ಅಂತ ಹೇಳ್ಬೋದು. ಈಗಾಗಲೇ bagalkot ಜಿಲ್ಲೆಯ ಅನೇಕ ಪ್ರದೇಶಗಳಲ್ಲಿ, ಅಂದ್ರೆ ಅಂದು ದಟ್ಟ ಅರಣ್ಯವಾಗಿರ್ತಕ್ಕಂಥ ಈ ಪ್ರದೇಶದಲ್ಲಿ ಶ್ರೀರಾಮಚಂದ್ರ ತಮ್ಮ ಪತ್ನಿ ಸಹೋದರನ ಜೊತೆಗೆ ಈ ಭಾಗದಲ್ಲಿ ಸಂಚರಿಸಿದ್ರು ಅನ್ನುವಂಥ ಅನೇಕ ಮಾಹಿತಿಗಳನ್ನು ಈ ಭಾಗದ ಜನರು ಹೇಳ್ತಾರೆ. ಅಂಥದ್ದೇ ಒಂದು ಸೀತೆಮನೆ ಅಂತ ಹೇಳ್ಬೋದು. ಅದರ ಜೊತೆಗೆ bagalkot ತಾಲೂಕಿನ ಬಿಲ್ಕೆರೂರು ಕೂಡ ಅಂತಹ ಅಂಥದ್ದೇ ಅನೇಕ ಒಂದು ಕುರುಹುಗಳನ್ನು ಹೊಂದಿರತಕ್ಕಂಥ ಪ್ರದೇಶ ಅಂತ ಹೇಳ್ಬೋದು. ನಾವೀಗ ಆ ಬಿಲ್ಕೆರೂರಿನಲ್ಲಿ ಇದ್ದೇವೆ. ನೀವು ಈ ಒಂದು ದೃಶ್ಯದಲ್ಲಿ ನಾವು ತೋರಿಸ್ತಾ ಇದ್ದೇವೆ. ಇಲ್ಲಿ ಏನು ಕಾಣ್ತಾ ಇದೆ, ಇದನ್ನು ನಾವು ರಾಮತೀರ್ಥ ಹೊಂಡ ಅಂತಂದ್ರೆ ಈ ಭಾಗದ ಜನರು ಕರಿತಕ್ಕಂಥದ್ದು. ಅಂದರೆ ramayana ಕಾಲದಲ್ಲಿ ಶ್ರೀರಾಮಚಂದ್ರ ತನ್ನ ಧರ್ಮಪತ್ನಿ ಸೀತಾಮಾತೆ ಹಾಗೂ ಸಹೋದರ ಲಕ್ಷ್ಮಣನ ಜೊತೆಗೆ ಈ ಭಾಗದಲ್ಲಿ ಅಂದರೆ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಸೀತಾಮಾತೆಗೆ ಬಾಯಾರಿಕೆ ಆಗಿತ್ತು. ಆ ಸಂದರ್ಭದಲ್ಲಿ ಈ ಭಾಗದಲ್ಲಿ ಎಲ್ಲೂ ಕೂಡ ಅವರ ಕುಡಿಯಲಿಕ್ಕೆ ನೀರು ಸಿಗಲಿಲ್ಲ. ಅಂಥ ಸಂದರ್ಭದಲ್ಲಿ ತನ್ನ ಪತಿದೇವರಾಗಿರ್ತಕ್ಕಂಥ ಶ್ರೀರಾಮಚಂದ್ರನ ಮುಂದೆ ಅದನ್ನು ಹೇಳಿಕೊಂಡಾಗ ಶ್ರೀರಾಮಚಂದ್ರ ತನ್ನ ಬಿಲ್ಲಿನಿಂದ ಈ ಒಂದು ಪ್ರದೇಶಕ್ಕೆ ಬಾಣವನ್ನು ಬಿಟ್ಟಾಗ ಇಲ್ಲಿ ಗಂಗಾ ಮಾತೆ ಉದಯಿಸಿದಳು ಅನ್ನುವಂತಹ ಕಥೆಗಳನ್ನು ಈ ಭಾಗದಲ್ಲಿ ಹೇಳ್ತಕ್ಕಂಥದ್ದು. ಅದಕ್ಕೆ ಪೂರಕ ಎಂಬಂತೆ ಇವತ್ತಿಗೂ ಸಹಿತ ಇದನ್ನು ರಾಮತೀರ್ಥ ಹೊಂಡ ಅಂತಲೇ ಕರೀತಾರೆ. ಆ ಇಲ್ಲಿ ಇರ್ತಕ್ಕಂಥ ಈಗೇನು ಹಿರಿಯರ ಕಾಲದಿಂದಲೂ ನೋಡಲಾಗಿ ಈ ಹೊಂಡ ಯಾವುದೇ ಸಂದರ್ಭದಲ್ಲಿ ಬತ್ತಿಲ್ಲ ಅನ್ನುವಂಥದ್ದು. ಎಂಥದ್ದೇ ಭೀಕರ ಬರಗಾಲ ಬರಲಿ, ಸತತವಾಗಿ ನಾಲ್ಕೈದು ವರ್ಷಗಳ ಕಾಲ ಭೀಕರ ಬರ ಬಂದಂಥ ಸಂದರ್ಭದಲ್ಲೂ ಸಹಿತ ಈ ಒಂದು ಹೊಂಡ ಯಾವತ್ತೂ ಬತ್ತಿಲ್ಲ. ಯಾಕಂದರೆ ಇದು ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರ ತನ್ನ ಬಿಲ್ಲಿನಿಂದ ಬಾಣವನ್ನು ಬಿಟ್ಟು ಈ ಒಂದು ಅಂತರ್ಗಂಗೆಯನ್ನು ತಂದಿರತಕ್ಕಂಥ ಈ ಒಂದು ಜಾಗ ಆಗಿರ್ತ ಆಗಿರೋದ್ರಿಂದಾಗಿ ಇದು ಎಂದೂ ಕೂಡ ಬತ್ತಿಲ್ಲ ಅನ್ನುವಂಥದ್ದು ಇಲ್ಲಿನ ಜನರ ನಂಬಿಕೆ. ಹಾಗೆಯೇ ಆ ಹೊಂಡಕ್ಕೆ ಹೊಂದಿಕೊಂಡಂತೆಯೇ ಇಲ್ಲೊಂದು ದೇವಾಲಯ ಕೂಡ ಇದೆ. ಇದು ಅತ್ಯಂತ ಪುರಾತನವಾಗಿರ್ತಕ್ಕಂಥ ದೇವಾಲಯ. ಇದನ್ನು ಯಾವಾಗ ನಿರ್ಮಿಸಿದರು, ಯಾರ ಕಾಲದಲ್ಲಿ ನಿರ್ಮಿಸಿದ್ರು ಅಂತ ಗೊತ್ತಿಲ್ಲ. ಬಟ್ ಇಲ್ಲಿನ ಜನರ ಒಂದು ನಂಬಿಕೆ ಪ್ರಕಾರ ಶ್ರೀರಾಮಚಂದ್ರ ತ ಅವರೇನು ಇಲ್ಲಿ ಈ ಮಾರ್ಗವಾಗಿ ಹೋಗ್ತಾ ಇದ್ರು ವನವಾಸಕ್ಕೆ, ವನವಾಸದ ಸಂದರ್ಭದಲ್ಲಿ, ಆ ಒಂದು ಸಂದರ್ಭದಲ್ಲಿ ಇಲ್ಲೇನೆ ವಾಸವಾಗಿದ್ದರು. ಹೀಗಾಗಿನೇ ಇದನ್ನು ರಾಮತೀರ್ಥ ದೇವಾಲಯ, ರಾಮ ಮಂದಿರ, ರಾಮಲಿಂಗೇಶ್ವರ ದೇವಾಲಯ ಅಂತ ಕರೀತಾರೆ. ಆದರೆ ಈ ಒಂದು ದೇವಾಲಯದಲ್ಲಿ ನಾವು ಶ್ರೀರಾಮಚಂದ್ರನ ಒಂದು ಮೂರ್ತಿಯನ್ನು ಕಾಣಲ್ಲ, ಬದಲಾಗಿ ಆತನ ಬಲಗೈ ಆ ಬಂಟ ಭಕ್ತನಾಗಿರ್ತಕ್ಕಂಥ ಆಂಜನೇಯನ ಮೂರ್ತಿಯನ್ನು ಕಾಣ್ತೇವೆ. ಹಾಗೆಯೇ ಮತ್ತೊಂದು ಭಾಗದಲ್ಲಿ ಇದನ್ನೇನು ರಾಮ ರಾಮಲಿಂಗೇಶ್ವರ ಅಂತ ಕರಿತೀವಿ. ಹಾಗೆ ಲಿಂಗುವಿನ ಒಂದು ಮೂರ್ತಿಯು ಸಹಿತ ಇಲ್ಲಿ ಕಾಣ್ತಕ್ಕಂಥದ್ದು. ಹಾಗೆಯೇ ದೇವಾಲಯದ ಒಂದು ಹೊರಭಾಗದಲ್ಲಿ ಬಂದಾಗ ಇಲ್ಲಿಯೂ ಸಹಿತ ಅಂದರೆ ಸೀತಾಮಾತೆ ಅಯೋಧ್ಯೆಗೆ ತೆರಳಿದ ನಂತರ ಅಂದರೆ ಲಂಕೆ ಲಂಕಾಧಿಪತಿಯಿಂದ ರಕ್ಷಣೆ ಪಡೆದುಕೊಂಡು ಒಳ್ಳೆ ಯುದ್ಧದ ನಂತರದಲ್ಲಿ ಅಯೋಧ್ಯೆಗೆ ಬಂದಂಥ ಸಂದರ್ಭದಲ್ಲಿ ನಂತರ ಏನು ವನವಾಸಕ್ಕೆ ಹೋಗ್ತಾರೆ, ಆ ಒಂದು ವನವಾಸಕ್ಕೆ ಹೋದಂಥ ಸಂದರ್ಭದಲ್ಲಿ ಸೀತಾಮಾತೆ ಇದೇ ಪ್ರದೇಶದಲ್ಲಿ ಅಂದರೆ ಸೀತೆ ಮನೆಯ ಪ್ರದೇಶದಲ್ಲಿನೇ ವಾಲ್ಮೀಕಿ ಮಹರ್ಷಿಗಳ ಆಶ್ರಮದಲ್ಲಿ ವಾಸವಾಗಿದ್ದರು ಅನ್ನೋದು. ಇಲ್ಲಿಂದ ಕೆಲವೇ ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂತಹ ಆ ಒಂದು ಪ್ರದೇಶ. ಹಾಗೆಯೇ ಆ ಲವಕುಶರು ಇದೇ ಭಾಗದಲ್ಲಿ ಜನಿಸಿದ್ರಿಂದಾಗಿ ಈ ಒಂದು ಅರಣ್ಯ ವಲಯದಲ್ಲಿನೇ ಲವಕುಶರು ಆಟ ಆಡ್ತಾ ಇದ್ರು ಅನ್ನೋಂಥದ್ದು. ಅದಕ್ಕೇನೆ ಈ ಒಂದು ಬಿಲ್ಲುಕೆರೂರು ಗ್ರಾಮದಲ್ಲಿ ಇಲ್ಲಿ ಎರಡು ಕಟ್ಟೆಗಳನ್ನು ಕಾಣ್ತಾ ಇದ್ದೇವೆ. ಈ ಎರಡೂ ಕಟ್ಟೆಗಳು ಲವಕುಶರು ಅವತ್ತು ಕ್ರೀಡೆಗಳನ್ನ ಆಟವನ್ನು ಆಡ್ತಕ್ಕಂಥ ಕಟ್ಟೆಗಳು ಅಂತಂದು ಕರಿತಾ ಇದ್ದಾರೆ. ಹಾಗೆಯೇ ಈ ಎರಡೂ ಕಟ್ಟೆಗಳಲ್ಲಿ ಒಂದು ಪಾದಗಳನ್ನು ಕಾಣ್ತೀವಿ, ಚಿಕ್ಕ ಮಕ್ಕಳ ಪಾದ ಇಲ್ಲಿ ನೋಡ್ತಾ ಇರ್ಬೋದು. ಈ ಪಾದ ಈ ಈ ಈ ಒಂದು ಕಟ್ಟೆಯಲ್ಲಿ ಈ ರೀತಿಯಾದಂಥ ಒಂದು ಪಾದ ಇದೆ. ಹಾಗೆಯೇ ಮತ್ತೊಂದು ಕಟ್ಟೆಯಲ್ಲಿ ಇಲ್ಲೊಂದು ಪಾದವನ್ನು ನಾವು ಕಾಣ್ತೇವೆ. ಈ ಒಂದು ಪಾದಗಳು ಇವು ಲವಕುಶರ ಪಾದಗಳು ಅನ್ನುವಂತಹ ನಂಬಿಕೆ ಈ ಭಾಗದ ಜನರದಾಗಿದೆ. ಹೀಗಾಗಿನೇ ಇವುಗಳನ್ನು ಪ್ರತಿ ವರ್ಷ ಈ ಒಂದು ಭಾಗದಲ್ಲಿ ಈ ಒಂದು ದೇವಾಲಯದ ಭಕ್ತರು ಬಂದು ಇಲ್ಲಿ ಜಾತ್ರೆಯನ್ನು ಮಾಡ್ತಾರೆ. ಹಾಗೆಯೇ ಇವು ಇವುಗಳನ್ನು ಸಹಿತ ಪೂಜೆ ಮಾಡ್ತಕ್ಕಂಥದ್ದು. ಹಾಗೆಯೇ ಈ ಒಂದು ಎರಡೂ ಕಟ್ಟೆಗಳಲ್ಲಿ ಈ ರೀತಿಯಾದಂಥ ಒಂದು ಗುಂಡುಗಳನ್ನು ನಾವು ಕಾಣ್ತೀವಿ. ಅಂದರೆ ಈ ಗುಂಡುಗಳೇನಂತಂದರೆ ಇವು ನಮ್ಮ ಭವಿಷ್ಯವನ್ನು ನುಡಿಯುವಂಥವು, ಇಷ್ಟಾರ್ಥಗಳು ಈಡೇರ್ತವೋ ಇಲ್ಲ ಅನ್ನುವಂಥ ಭವಿಷ್ಯ ನುಡಿಯುವಂಥ ಗುಂಡುಗಳು ಅನ್ನುವಂಥದ್ದೇ ಈ ಭಾಗದ ಜನರ ನಂಬಿಕೆ. ಅಂದರೆ ಈ ಗುಂಡು ನಾವೊಂದು ಮನಸ್ಸಿನಲ್ಲಿ ಏನಾದರೂ ಬೇಡಿಕೊಂಡು ಹರಕೆಯನ್ನು ಹೊತ್ತುಕೊಂಡು ಈ ಕಲ್ಲನ್ನು ಎತ್ತಿದಾಗ ಅದು ಸರಳವಾಗಿ ಸುಲಲಿತವಾಗಿ ಕಲ್ಲನ್ನು ಎತ್ತಿದರೆ, ಅದು ಗುಂಡನ್ನು ಎತ್ತಿದರೆ ನಮ್ಮ ಕೆಲಸ ಈಡೇರ್ತವೆ ಅನ್ನುವಂಥದ್ದು. ಅಕಸ್ಮಾತಾಗಿ ಆ ಒಂದು ಕಲ್ಲು ಎತ್ತಲಿಕ್ಕೆ ಭಾರವಾಗಿ ಬಂದರೆ ಇದು ನಮ್ಮ ಕೆಲಸ ಆಗಲ್ಲ ಅಥವಾ ವಿಳಂಬ ಆಗುತ್ತೆ ಅನ್ನುವಂಥ ನಂಬಿಕೆ ಈ ಭಾಗದ ಭಕ್ತಾಗಿದೆ. ಒಟ್ಟಾರೆಯಾಗಿ ಹೇಳೋದೇನಂತಂದರೆ, ಈಗೇನು ಅಯೋಧ್ಯೆಯಲ್ಲಿ ಶ್ರೀ ರಾಮಚಂದ್ರನ ದೇವಾಲಯ ಉದ್ಘಾಟನೆ ಆಗ್ತಾಯಿದೆ. ಇಂಥ ಒಂದು ಸಂದರ್ಭದಲ್ಲಿ ಶ್ರೀರಾಮಚಂದ್ರ ಪುರಾಣ ಈ ಒಂದು ramayana ದ ಕಾಲದಲ್ಲಿ ಏನು ವನವಾಸಕ್ಕೆ ಹೋಗುವಂಥ ಸಂದರ್ಭ ಆಗಿರ್ಬೋದು, ನಂತರದಲ್ಲಿ ಸೀತಾಮಾತೆ ಒಂದು ವನವಾಸಕ್ಕೆ ಕಳಿಸಿರುವಂಥ ಸಂದರ್ಭದಲ್ಲಿ ಆಗಿರ್ಬೋದು, ಆ ಒಂದು ಸಂದರ್ಭದಲ್ಲಿ ಲೋಕ ಸಂಚಾರ ಮಾಡುವಂಥ ಸಂದ ಸಂದರ್ಭ ಬಂದಾಗ ಈ ಒಂದು ಭಾಗದಲ್ಲಿ ಬಂದಿದ್ದರು. ಹಾಗೆ ಬಂದಂಥ ಒಂದು ಭಾಗದಲ್ಲಿನೇ ಬಿಲ್ಕೆರೂರು ಅನ್ನುವಂಥದ್ದು. ಬಿಲ್ಕೆರೂರು ಅಂತಂದರೆ ಹೆಸರಿನಲ್ಲೇ ಇದೆ, ಬಿಲ್ ಕೆರೂರು ಅಂತಂದರೆ ಇಲ್ಲೇನೋ ಹೊಂಡವನ್ನು ತೋರಿಸಿದ್ವಿ, ಅದು ಬಿಲ್ಲಿನಿಂದ ನಿರ್ಮಾಣವಾಗಿರ್ತಕ್ಕಂಥ ಕೆರೆ. ಹೀಗಾಗಿನೇ ಮೊದಲು ಇದನ್ನೆಲ್ಲ ಬಿಲ್ ಕೆರೆ ಅಂತ ಕರಿತಾ ಇದ್ರು. ಕಾಲಾಂತರದಲ್ಲಿ ಆಡು ಭಾಷೆಯಲ್ಲಿ ಜನರ ಬಾಯಿಂದ ಬಾಯಿಗೆ ಬಂದು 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 ಬಿಲ್ ಕೆರ್ ಕೆರೆ ಅನ್ನುವಂಥದ್ದು ಬಿಲ್ ಕೆರೂರು ಆಗಿದೆ ಅನ್ನುವಂಥದ್ದು. ಹೀಗಾಗಿನೇ ramayana ಕ್ಕೂ ಈ ಬಿಲ್ ಕೆರೂರಿಗೂ ಅವಿನಾಭಾವ ಸಂಬಂಧ ಇದೆ ಅನ್ನುವಂಥದ್ದು ಈ ಭಾಗದ ಜನರು ಹೇಳುವಂಥ ಮಾತಾಗಿದೆ. ಅಶೋಕ್ ಶೆಟ್ಟರ್, ವಿಜಯವಾಣಿ, bagalkot.
ಗೌಡ ಪಾಟೀಲ್ ಅಂತೇಳಿ ಬಿಲ್ಕೇರು ಗ್ರಾಮದ ಪ್ರವಾಸಿ ಇದ್ದು, ಬಿಲ್ಕೇರು ಗ್ರಾಮದಲ್ಲಿ ಪುರಾತನ ಕಾಲದಿಂದ ನಮ್ಮ ರಾಮ ತಿ ರಾಮದೇವರ ಗುಡಿ ಇದ್ದು, ಇದರ ಪಕ್ಕದಲ್ಲೇ ಒಂದು ರಾಮತೀರ್ಥ ಹೊಂಡ ಇದೆ. ಅದೇ ರೀತಿ ಮುಂದಿನ ಭಾಗದಲ್ಲಿ ಒಂದು ಹೊಂಡ ಇದೆ. ಅಂದ್ರೆ ಹಾಲು ಹಾಲು ಬಾವಿ ಅಂತಿದ್ವಿ ಅದಕ್ಕೆ. ಆ ಹಾಲು ಬಾವಿಯಲ್ಲಿ ಪುರಾತನ ಕಾಲದಂಥ ಆ ತೇರಿನ ಗಾಲಿ, ಅದರ ಇರುಸು ಅವೆಲ್ಲ ನಾವು ಸಣ್ಣವರಿದ್ದಾಗ ನೋಡಿದ್ದು ಕಾಣುತ್ತದೆ. ಈಗೆಲ್ಲ ಅವು ಎಲ್ಲೆಲ್ಲೋ ಮುಚ್ಚಿಕೊಂಡು ಹಾಳಾಗಿ ಹೋಗ್ಯಾವು. ಈ ರಾಮದೇವ್ರ ಗುಡಿ ರಾಮತೀರ್ಥ ಹೊಂಡನ ಅದು ಯಾವಾಗಲೂ ಅದು ತುಂಬಿ ನೀರು ಹಳ್ಳಕ್ಕೆ ಹರಿದ ಇರ್ತಿತ್ತು.
ಯಾವಾಗೂ ಅಂತ ಬರಗಾಲ ಬಿದ್ದರೆ.
ಇತ್ತೀಚಿನ ಕಾಲದಾಗ ಅದನ್ನು ಹಾಳು ಬಿದ್ದು ಎಲ್ಲ ಅದು ಸುತ್ತ ಸುತ್ತಮಡಿ ಅಂತ ಹೊಂಡಿದ್ದು ಹೊಂಡಿತ್ತು. ಅದನ್ನು ಈಗೆಲ್ಲ ಹಾಳು ಬಿದ್ದೈತಿ. ಅದನ್ನು ಅಭಿವೃದ್ಧಿ ಪಡಿಸುವ ನಿಟ್ಟಿನಲ್ಲಿ ಸರ್ಕಾರ ಗಮನ ಹರಿಸ್ಬೇಕು. ನಮ್ಮೂರಿಗೆ ಈ ಒಂದು ಪುರಾತನ ಕಾಲದಿಂದ ಇರುವಂಥ ದೇವಸ್ಥಾನ ಅಂದ್ರೆ ರಾಮದೇವರ ದೇವಸ್ಥಾನ. ಇದು ಅತಿ ಹಿಂದಿನ ಪ್ರಾಚೀನ ಕಾಲದಂತೆ ಇದ್ದಂಥ ನಮ್ಮ ಹಿರಿಯರು ಹೇಳ್ದಂಗೆ ಇಲ್ಲಿ ಅನೇಕ ಪೂಜೆ ಪುನಸ್ಕಾರ, ಮದುವೆ ಸಮಾರಂಭ ಹಿಂದಿನ ಕಾಲದಲ್ಲಿ ಎಲ್ಲ ಇಲ್ಲೇ ನೆರವೇ. ಬಿಲ್ಕೇರೂರಲ್ಲ ಗ್ರಾಮದಲ್ಲಿ ಬಿಲ್ಕೇರು ಅಂದರೆ ಬಿಲ್ಕೇರು ಗ್ರಾಮಕ್ಕೆ ಶ್ರೀರಾಮನು ವನವಾಸ ಹೋದ ಒಂದು ಸಂದರ್ಭದಲ್ಲಿ ಹಿಂಗೆ ಅಡವಿಯಲ್ಲಿ ಅವರು ಸುತ್ತಾಡುತ್ತಾ ಇಲ್ಲಿ ಬಂದಾಗ ಇಲ್ಲಿ ಒಂದು ಬಿಲ್ಲನ್ನು ಬಿಟ್ಟಿದ್ದರಿಂದ ಆ ಬಿಲ್ಲಿ ಬಿಲ್ಲನ್ನು ಬ ಮಾನವ ಇಲ್ಲಿ ಗುರುತಿನ ಸಂಬಂಧ ಬಿಲ್ಕೇರೂರು ಅಂತ ಒಂದು ಈ ಬಿಲ್ಕೇರೂರಿಗೆ ಗ್ರಾಮಕ್ಕೆ ಹೆಸರು ನಾಮಕರಣ ಆಗಿದೆ.
ಬಿಲ್ಕೆರೂರು ಗ್ರಾಮದಲ್ಲಿ ರಾಮಲಿಂಗೇಶ್ವರ ಗುಡಿ ಇದೆ. ಈ ಒಂದು ವನವಾಸಕ್ಕೆ ಶ್ರೀರಾಮ ವನವಾಸಕ್ಕೆ ಬಂದಂಥ ಸಂದರ್ಭದೊಳಗೆ ಸೀತಾಮಾತೆಗೆ ಬಾಯಾರಿಕೆ ಆದಾಗ ಆ ಬಿಲ್ಲಿನಿಂದ ಬಾಣವನ್ನು ಬಿಟ್ಟು ಒಂದು ಕೆರೆಯನ್ನು ನಿರ್ಮಾಣ ಮಾಡ್ತಾರೆ. ಆ ಒಂದು ಘಟನೆಯಿಂದ ಬಿಲ್ಕೆರೂರಿಗೆ ಈ ಒಂದು ನಮ್ಮೂರಿಗೆ ಬಿಲ್ಕೆರೂರು ಅಂತ ಹೆಸರು ಬಂತು. ಆ ಒಂದು ಕುರುಹುಗಳು ನಾವು ಇಲ್ಲಿ ನಾವು ನೋಡ್ಬೋದು. ನಾವು ಈ ರಾಮಲಿಂಗೇಶ್ವರ ಗುಡಿಗೆ ಪ್ರತಿನಿತ್ಯ ಪೂಜೆ ಮತ್ತು ಪುನಸ್ಕಾರಗಳು ನಡೀತಾವು. ಅದೇ ರೀತಿ ಶ್ರಾವಣ ಸಂದರ್ಭದೊಳಗೆ ವಿಶೇಷವಾದ ಪೂಜೆಗಳನ್ನು ಇಟ್ಕೊತಾರೆ. ಅದು ಗುಡಿ ಮುಂದೆ ಎರಡು ಲವಕುಶಗಳ ಕಟ್ಟೆ ಅದಾವು. ಸೀತಾಮಾತೆ ವನ ವನವಾಸಕ್ಕೆ ಬಂದಂಥ ಸಂದರ್ಭದೊಳಗೆ ಲವಕುಶ ಇಲ್ಲಿ ಆಡಿದಂಥ ಕುರುಹುಗಳು ಕಾಣ್ಬೋದು. ಈ ಒಂದು ಸುಕ್ಷೇತ್ರವನ್ನು ಸರ್ಕಾರದವರು ಗಮನದಲ್ಲಿಟ್ಕೊಂಡು ಅಭಿವೃದ್ಧಿ ಪಡಿಸ್ಬೇಕಂತ ಹೇಳಿ ನಾವು ಸರ್ಕಾರಕ್ಕೆ ಬೇಡಿಕೆ ಇಡ್ತೀವಿ.
ಈ ದೇಶದಲ್ಲಿ ಅನೇಕ ದೇವಾಲಯಗಳಿದ್ದು, ಅದರಲ್ಲಿ ವಿಶೇಷವಾಗಿ ಅಂತಂದ್ರೆ ramayana ಕಾಲದಿಂದ ಬರುವಂಥ ರಾಮ ಮಂದಿರ ದೇವಸ್ಥಾನ ಅನ್ನುವಂಥದ್ದು ನಮ್ಮ ಹಿಂದೂಗಳಿಗೆ ಬಹಳಷ್ಟು ಅತ್ಯಂತ ಪ್ರಿಯವಾಗಿರ್ತಕ್ಕಂಥದ್ದು. ಸುಮಾರು ವರ್ಷಗಳಿಂದ ಆ ದೇವಸ್ಥಾನವನ್ನು ಕಟ್ಟಬೇಕು ಅನ್ನುವಂಥದ್ದು ನಮ್ಮ ಭಾರತ ದೇಶದ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯವಾಗಿತ್ತು, ಅದು ಅಭಿಲಾಷೆಯೂ ಕೂಡ ಆಗಿತ್ತು. ಆದರೆ ಇಂದು ಆ ರಾಮ ಮಂದಿರ ನಿರ್ಮಾಣವನ್ನು ಮಾಡ್ತಕ್ಕಂಥದ್ದು ಬಹಳಷ್ಟು ಸಂತಸವನ್ನು ಪಡ್ತಕ್ಕಂಥ ದಿನ ಇವತ್ತಿನ ದಿನವಾಗಿದೆ. ಈ ದಿನದಲ್ಲಿ ನಮ್ಮ ramayana ಕಾಲದಿಂದಲೂ ಬಿಲ್ಕೆರೂರು ಗ್ರಾಮಕ್ಕೆ ಬಹಳಷ್ಟು ಅನ್ಯೋನ್ಯವಾಗಿರುವಂಥ ಒಂದು ಸಂದರ್ಭ. ಯಾಕಂದರೆ ramayanaದಲ್ಲಿ ಶ್ರೀರಾಮ ಹದಿನಾಲ್ಕು ವರ್ಷಗಳ ಕಾಲ ವನವಾಸವನ್ನು ಮಾಡ್ತಾನೆ ಅನ್ನುವಂಥ ಒಂದು ಸಂದರ್ಭ ಬರ್ತದೆ. ಅಂಥ ಸಂದರ್ಭದೊಳಗೆ ಅವರು ವನವಾಸ ಮಾಡುವಂಥ ಸಂದರ್ಭದೊಳಗೆ ಕೆಲವೊಂದಿಷ್ಟು ದಿನಗಳ ಕಾಲ ಇಲ್ಲಿ ಬಿಲ್ಕೆರೂರು ಗ್ರಾಮ, ಸೀತಿಮಣಿ ಇನ್ನಿತರೆ ಗ್ರಾಮಗಳಲ್ಲಿ ರಾಮ ಇಲ್ಲಿ ನೆಲೆಸಿದ್ದ ಅನ್ನುವಂಥ ಒಂದು ಇತಿಹಾಸ ಇದೆ, ಐತಿಹ್ಯ ಇದೆ. ಅಂಥ ಒಂದು ಸಂದರ್ಭದಲ್ಲಿ ನಮ್ಮ ಬಿಲ್ಕೆರೂರು ಗ್ರಾಮದೊಳಗೆ ಶ್ರೀರಾಮಚಂದ್ರ, ಲಕ್ಷ್ಮಣ, ಸೀತಾಮಾತೆ ಇಲ್ಲಿ ಬಂದು ಒಂದಿಷ್ಟು ದಿವಸ ವಾಸವಿದ್ದರು ಅನ್ನೋದಕ್ಕೆ ಸಾಕ್ಷಿ ಏನು ಅಂತಂದರೆ, ಸೀತಾಮಾತೆಗೆ ಬಾಯಾರಿಕೆ ಆದಾಗ, ನೀರಡಿಕೆ ಆದಾಗ ರಾಮನನ್ನು ನೀರು ಬೇಕು ಅಂತ ಕೇಳಿದಾಗ ರಾಮ ತನ್ನ ಬಿಲ್ಲಿನಿಂದ ಬಾಣವನ್ನು ಭೂಮಿಯಲ್ಲಿ ಪ್ರಯೋಗ ಮಾಡಿದ. ಆ ಬಾಣವನ್ನು ಭೂಮಿಯೊಳಗೆ ಪ್ರಯೋಗ ಮಾಡಿದಾಗ ಇಲ್ಲಿ ಒಂದು ಕೆರೆ ನಿರ್ಮಾಣವಾಯಿತು, ಹೊಂಡ. ಆ ಅದಕ್ಕೆ ಬಿಲ್ಲಿನಿಂದ ಕೆರೆ ನಿರ್ಮಾಣ ಮಾಡಿದ್ದಕ್ಕೆ ಬಿಲ್ಕೆರೂರು ಅನ್ನುವಂಥ ಒಂದು ನಾಮ ಈ ಬಿಲ್ಕೆರೂರಕ್ಕೆ ಬಂದಿದೆ. ಆ ದಿಶೆ ಒಳಗೆ ರಾಮ ಇರ್ತಕ್ಕಂಥದ್ದು ಇಲ್ಲಿ ದೇವಸ್ಥಾನ ಇದೆ, ಹನುಮಾನ ಮಂದಿರ ಇದೆ, ರಾಮಲಿಂಗ ದೇವಸ್ಥಾನ ಇದೆ, ರಾಮತೀರ್ಥ ಬಾವಿಯೂ ಇದೆ. ಅದೇ ಸ್ಥಳದಲ್ಲಿ ನಮ್ಮ ಹಿಂದಿನ ಗುರುಗಳು ಕೂಡ ಅನುಷ್ಠಾನವನ್ನು ಮಾಡಿ ಇಲ್ಲೇ ಇದೇ ಸ್ಥಳದಲ್ಲಿ ಮಠವನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಕೆಲಸ ಈ ಗ್ರಾಮದೊಳಗೆ ಆಗಿದೆ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ, ಈ ರಾಮ ಮಂದಿರ ಏನು ಉದ್ಘಾಟನೆ ಆಗ್ತದೆ, ಇದು ನೂರ ಮೂವತ್ತು ಕೋಟಿ ಜನರ ಒಂದು ಅಭಿಲಾಷೆ. ಈ ಅಭಿಲಾಷೆ ಇವತ್ತು ನಮಗೆ ಕನಸನ್ನು ನನಸು ಮಾಡಿಕೊಡ್ತಕ್ಕಂಥ ದಿನ ಇದಾಗಿದೆ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ.